ಪ್ರಸಕ್ತ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶ ಹೊರಬೀಳ್ತಿದ್ದಂತೆ ಮತ್ತೆ ಹೆಣ್ಣು ಮಕ್ಕಳೇ ಮೇಲುಗೈ ಸಾಧಿಸಿದ್ದಾರೆ. ಹೆಣ್ಣು ಮಕ್ಕಳೇ ಮುಂದು ಅಂತ ಮತ್ತೆ ಪ್ರೂವ್ ಮಾಡಿದ್ದಾರೆ. ರಾಜ್ಯದಲ್ಲಿ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲಾ ವಿದ್ಯಾರ್ಥಿಗಳು ಮೇಲುಗೈ ಇರುವುದು ನೋಡಿದ್ದೇವೆ. ಅದರಂತೆಯೇ ಪಟ್ಟಣದ ಬನಿ ಕೂಲಿಗೂಡ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿಯೂ ಸಹ ಹೆಚ್ಚು ಜನ ವಿದ್ಯಾರ್ಥಿನಿಯರೇ ಶ್ರೇಷ್ಠತೆಯ ಸ್ಥಾನದಲ್ಲಿ ತೇರ್ಗಡೆಯಾಗಿರುವುದು ವಿಶೇಷವಾಗಿದೆ. ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಶ್ರೇಣಿಯಲ್ಲಿ 47 ಜನ ವಿದ್ಯಾರ್ಥಿನಿಯರು ತೇರ್ಗಡೆಯಾದರೆ ಕೇವಲ 2 ಜನ ವಿದ್ಯಾರ್ಥಿಗಳು ಶ್ರೇಷ್ಠತೆಯ ಸ್ಥಾನ ಗಿಟ್ಟಿಸುವಲ್ಲಿ ಸಫಲರಾಗಿದ್ದಾರೆ.
ಸೈನ್ಸ್ ವಿಭಾಗದಲ್ಲಿ ನೀನು ಕಾಲೇಜಿಗೆ ಪ್ರಥಮ ಬಂದದಿ, ಏನು ಅನಿಸ್ತೈತಿ?
ನಂಗೆ ತುಂಬ ಖುಷಿ ಆಗತೈತ್ರಿ ಈ ಕ್ಷಣದೊಳಗೆ. ನಮ್ಮ ಸರ್ಗಳು ನಂಗೆ ತುಂಬ ಸಪೋರ್ಟಿವ್ ಆಗಿದ್ದರು ರೀ. ನಾನು ಕೂಡ ಹಾಗೆ ತುಂಬ ಎಫರ್ಟ್ಸ್ ಹಾಕಿದ್ದೀನಿ.
ಅಲ್ಲ, ಇಲ್ಲಿ ಈ ಕಾಲೇಜ್ ನೀ ಪ್ರಥಮವಾಗಿ ಸೇರಿದಾಗಿಂದ ಸ್ಟಡಿ ಹೆಂಗಿತ್ತು ನಿಮ್ಮ ಶಾಲಾ?
2 ವರ್ಷದಲ್ಲಿ ಆಗಿರ್ತಕ್ಕಂಥ ಅನುಭವಗಳು.
ಅನುಭವ.
ಸರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದಾರೆ ಇಲ್ರಿ. ಪ್ರತಿಯೊಂದು ವಿಷಯನ ಕ್ಲಿಯರ್ ಆಗಿ ಹೇಳ್ತಾರೆ. ಹಾಗೆ ನಾವು ಕೂಡ ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ಇನ್ ಚೆನ್ನಾಗಿರೋ ರ್ಯಾಂಕ್ ತೊಗೊಳ್ಬೋದು ರೀ.
ಮುಂದಿನ ಗುರಿ?
ನನ್ನ ಗುರಿ MBBS ಮಾಡ್ಬೇಕಂತ.
ಈಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಏನು ಹೇಳಕ್ ಬಯಸ್ತೀವ?
ಮೊಬೈಲ್ ಅದು ಇದು ಅಂತ ಡಿಸ್ಟ್ರಾಕ್ಟ್ ಆಗ್ಲಾರ್ದ ರೀ, ಕಾನ್ಸಂಟ್ರೇಷನ್ ಕೊಟ್ಟು ಸ್ಟಡಿ ಮಾಡಿದ್ರೆ ಯಾರು ಬೇಕಾದರೂ ಡಿಸ್ಟಿಂಕ್ಷನ್ ಮಾಡ್ಬೋದು ಅಂತ ಹೇಳಿ.
ವಾಣಿಜ್ಯ ವಿಭಾಗದಲ್ಲಿಯೂ ಸಹ 14 ಜನ ವಿದ್ಯಾರ್ಥಿನಿಯರು ಶ್ರೇಷ್ಠತೆಯ ಕಿರೀಟ ಧರಿಸಿದ್ದಾರೆ. ಇನ್ನು ಕಲಾ ವಿಭಾಗದಲ್ಲಿಯೂ ಸಹ 3 ಜನ ಶ್ರೇಷ್ಠತೆಯಲ್ಲಿ ತೇರ್ಗಡೆಯಾದರೆ ಅದರಲ್ಲಿ 2 ಜನ ವಿದ್ಯಾರ್ಥಿನಿಯರು, ಒಂದು ವಿದ್ಯಾರ್ಥಿ. ಕಲಾ ಶಿಕ್ಷಣ ವಿಭಾಗದಲ್ಲಿಯೂ ಸಹ ಹೆಣ್ಮಕ್ಕಳೇ ಸ್ಟ್ರಾಂಗ್ ಗುರು ಎನ್ನುವುದನ್ನು ವಿದ್ಯಾರ್ಥಿನಿಯರು ಸಾಧಿಸಿ ತೋರಿಸಿದ್ದಾರೆ. ಒಬ್ಬಳು ವಿದ್ಯಾರ್ಥಿನಿಯರು ಶ್ರೇಷ್ಠ ದರ್ಜೆಯಲ್ಲಿ ತೇರ್ಗಡೆಯಾದರೆ ವಿದ್ಯಾರ್ಥಿಗಳ ಸ್ಥಾನವೂ ಒಂದಾಗಿದೆ. ಹೀಗಾಗಿ ಈ ಬಾರಿಯೂ ನಮ್ಮ ಹೆಣ್ಮಕ್ಕಳೇ ಮೇಲುಗೈ ಅಂತ ತಿಳಿಯುತ್ತಿದೆ. ಒಟ್ಟು 282 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಅದರಲ್ಲಿ 254 ಜನ ತೇರ್ಗಡೆ ಹೊಂದಿ ಒಟ್ಟು ಕಾಲೇಜಿನ ಫಲಿತಾಂಶ 90% ರಷ್ಟಾಗಿದೆ. ಇದರಲ್ಲಿ ಕುಮಾರಿ ಲಕ್ಷ್ಮಿ ಚೆನ್ನಪ್ಪ ಮದಿಹಳ್ಳಿ 584 ಅಂಕ ಪಡೆದು 97.33ರಷ್ಟು ಫಲಿತಾಂಶ ಹೊಂದಿ ಕಾಲೇಜಿಗೆ ಪ್ರಥಮ ಹಾಗೂ ರಾಜ್ಯಕ್ಕೆ ಮೂರನೆಯ ಸ್ಥಾನ ಪಡೆದರೆ, ಕುಮಾರಿ ತೇಜಸ್ವಿನಿ ಶಶಿಕಾಂತ್ ಪತ್ತಾರ್ 576 ಅಂಕ ಪಡೆದು ದ್ವಿತೀಯ ಸ್ಥಾನ, ಲಕ್ಷ್ಮೀ ಹನುಮಂತ ಸಪ್ತಸಾಗರ್ 558 ಅಂಕ ಪಡೆದು 93% ಫಲಿತಾಂಶ ಹೊಂದಿ ಮೂರನೇ ಸ್ಥಾನ ಪಡೆದು, ಕುಮಾರಿ ಅಮೃತ ಭೀಮಪ್ಪ ಬಾಬಣ್ಣವರ್ 558 ಅಂಕ ಪಡೆದು 93%ರಷ್ಟು ಪ್ರತಿಶತ ಹೊಂದಿ ಮೂರನೇ ಸ್ಥಾನ ಪಡೆದು ಕಾಲೇಜಿನ ಕೀರ್ತಿ ಹೆಚ್ಚಿಸಿದ್ದಾರೆ.
ಜಿಲ್ಲೆಗೆ ತೃತೀಯ ಸ್ಥಾನ ಪಡ್ಕೊಂಡಿದ್ದೀರಿ. ನಿಮ್ಮ ಕಾಲೇಜ್ ಬಗ್ಗೆ, ಇಲ್ಲಿಯ ವಾತಾವರಣ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಖುಷಿ ಆಗತೈತ್ರಿ. ಇಲ್ಲೆಲ್ಲ ಸರ್ಗಳಾಗ್ಲಿ ಎಲ್ಲರೂ ಸಪೋರ್ಟಿವ್ ಅದಾರಿ.
ಮತ್ತು ಎಲ್ಲ ಚಲೋ ಕಲಿಸ್ತಾರೆ. ಪ್ರಯತ್ನ ಇದ್ದ ನಾವು ಕಲಿಯೋ ಮನ್ಸು ಇರ್ಬೇಕು ರೀ, ಪ್ರಯತ್ನ ಇರ್ಬೇಕು, ಎಲ್ಲಿದ್ದರೂ ಕಲಿತೈತೆ.
ಕಾಲೇಜಿನಲ್ಲಿ ಒಟ್ಟು ಅತ್ಯುನ್ನತವಾಗಿ 20 ಪ್ರಥಮ ಸ್ಥಾನದಲ್ಲಿ 130 ದ್ವಿತೀಯ ಸ್ಥಾನ, 67 ತೃತೀಯ ಸ್ಥಾನದಲ್ಲಿ 38 ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿ ಕಾಲೇಜಿನ ಕೀರ್ತಿ ಹೆಚ್ಚಿಸಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಅಧ್ಯಕ್ಷರು, ಪ್ರಾಚಾರ್ಯರು, ಸಿಬ್ಬಂದಿ ವರ್ಗ, ಪಾಲಕರು ಹಾಗೂ ವಿದ್ಯಾರ್ಥಿ ವೃಂದವು ಶುಭ ಹಾರೈಸಿದ್ದಾರೆ. ನಿಕಟಪೂರ್ವ ಅಧ್ಯಕ್ಷರಾದ ಡಾಕ್ಟರ್ ಸಿಬಿ ಕೂಲಿಗೋಡ್ ವಿದ್ಯಾರ್ಥಿಗಳಿಗೆ ಶಾಲು ಹೊದಿಸಿ ಸತ್ಕರಿಸಿ ಶುಭ ಹಾರೈಸಿದ್ದಾರೆ. ಹಾಗೂ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗಾಗಿ ಕಟ್ಟಿರುವ ಈ ಬನ್ನಿ ಕೂಲಿಗೋಡ್ ಶಿಕ್ಷಣ ಸಂಸ್ಥೆಯಲ್ಲಿ ಇವತ್ತು ದ್ವಿತೀಯ ಪಿಯುಸಿಯ ಎಲ್ಲ ವಿದ್ಯಾರ್ಥಿಗಳು ಶ್ರೇಷ್ಠತೆಯಲ್ಲಿ ತೇರ್ಗಡೆ ಹೊಂದಿ ನಮ್ಮ ಕಾಲೇಜಿನ ಫಲಿತಾಂಶ 100ಕ್ಕೂ 100ರಷ್ಟು ಆಗಿದೆ. ಎಲ್ಲ ವಿದ್ಯಾರ್ಥಿಗಳು ಉನ್ನತವಾದ ಉದ್ಯೋಗ ಗಿಟ್ಟಿಸಿಕೊಂಡು ಅವರ ಮುಂದಿನ ಭವಿಷ್ಯ ಉಜ್ವಲವಾಗಿ ಬೆಳೆಯುವಂತಾಗಲಿ ಅಂತ ಸಂಜಯ ಕೂಲಿಗೂಡ್ ಬಿಎನ್ಕೆ ಅಧ್ಯಕ್ಷರು ಮುಗಳಕೋಡ್ ಹೇಳಿದ್ದಾರೆ.
ಎಲ್ಲರೂ ಕೋಸ್ಟಲ್ ಏರಿಯಾಕ್ಕೆ ಹಾರಿ ಹೋಗ್ಬಿಡ್ತಾರೆ. ಏನು ಹುಷಾರಿದ್ದು, ಶಾಣ್ಯರಿದ್ದು, ಏನು ಚಲೋ ಹುಡುಗರು ಏನಿರ್ತಾರೆ, ಬಡ ಬಡ ಹುಡುಗರ ಈ ಭಾಗದೊಳಗೆ ರೀ, ಏನು ಅವರಿಗೆ ಅನುಕೂಲ ಸಿಗಲಿ ಅಂತೇಳಿ ಈ ಭಾಗದಾಗ ಒಂದು ನಾವು ಸೈನ್ಸ್ ಕಾಲೇಜ್ ತೆಗ್ದದ್ದು. ಅದರಂತೆ ಅದನ್ನು ನಾವು ವಿದ್ಯಾರ್ಥಿಗಳನ್ನ ನಾವು ಮಟ್ರಿ ಯಾವ ಕೋಸ್ಟಲ್ ಏರಿಯಾ ಅಥವಾ ಬೆಂಗಳೂರಿಗೆ ಹೋಗಿ ಆದ ಪರಿಷತ್ ಇದ್ರಾಗ ಏನು ಮಾಡ್ತಾರಲ್ಲ, ಅದಕ್ಕಿಂತ ನಮ್ಮ ಹುಡುಗರು ಎದ್ರಾಗೂ ಎದ್ರಾಗೂ ಕಡಿಮೆ ಇಲ್ಲ. ಈಗಾಗಲೇ ನೋಡ್ತೀವಿ, ಪ್ರತಿ ವರ್ಷ ನಮ್ಮ ಹುಡುಗರು 2, 3, 4, 5 MBBS ಹೋಗ್ತಾರೆ, ಇಂಜಿನಿಯರ್ ಹೋಗ್ತಾರೆ, ಬೇರೆ ಬೇರೆ ವಿಭಾಗಕ್ಕೆ ಹೋಗ್ತಾ ಇದ್ದಾರೆ. ಏನು ಮತ್ತು ಇಲ್ಲಿಂದ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಮಾಡಿದ್ದಕ್ಕೆ ನನಗೆ ಸಂತೋಷ ಅನಿಸ್ತೈತೆ.
ಈಗ ಹೈಸ್ಕೂಲ್ ಅನ್ನ ಪ್ರಾರಂಭ ಮಾಡಿ ವಿಜ್ಞಾನ ವಿಭಾಗ ಆಯಿತು ಮತ್ತು ಇಂಗ್ಲೀಷ್ ಮೀಡಿಯಂ ಎಲ್ಲ ಸ್ಟಾರ್ಟ್ ಮಾಡಿದ್ರಿ ಸರ್. ನಿಮ್ಮ ಹಿಂದಿನ ಹೆಜ್ಜೆಯನ್ನು ನೆನೆಸ್ಕೊಂಡ್ರೆ ಏನು ಅನ್ಸುತ್ತೆ ಸರ್ ನಮ್ಗೆ ತಮಗೆ?
ಹಿಂದಿನ ಹೆಜ್ಜೆ ನಡ್ಸ್ಕೊಂಡ್ರೆ ಅದು ಭಾಳ ನಮ್ಮ ಆರ್ಥಿಕ ಪರಿಸ್ಥಿತಿ ಒಳಗೆ ಭಾಳ ಕಷ್ಟ ಅದ ಸರ್.
ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ಶೈಕ್ಷಣಿಕ ಸಂಸ್ಥೆಗಳ ಸಮಸ್ಯೆಗಳು ಹಲವಾರು. ಅದರ ಆಡಳಿತ ಮಂಡಳಿ ಉದಾರವಾಗಿರ್ತಕ್ಕಂಥ ನೀತಿಯಿಂದಾಗಿ ನಮ್ಮ ಕಾಲೇಜಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಹಂತ ಹಂತವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಆಡಳಿತ ಮಂಡಳಿಯವರು ಮಾಡ್ತಾ ಇದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಇನ್ನು ಇಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲ ಬಡ ಮಕ್ಕಳು, ಸಾಮಾನ್ಯವಾಗಿ ನಗರದ ಶಾಲೆ ಕಾಲೇಜುಗಳಿಗೆ ಹೋಗಲಿಕ್ಕೆ ಆಗದೇ ಇರತಕ್ಕಂಥ ಮಕ್ಕಳು, ನಿತ್ಯದಲ್ಲಿ ತಮ್ಮ ತಂದೆ ತಾಯಿಗಳಿಗೆ ನಿತ್ಯದ ಕೆಲಸದಲ್ಲಿ ಸಹಾಯವನ್ನು ಮಾಡಿ ಉಳಿದಿರೋ ಸಮಯದಲ್ಲಿ ಕಾಲೇಜಿಗೆ ಬಂದರೂ ಕೂಡ ಇಲ್ಲಿರ್ತಕ್ಕಂತಹ ನಮ್ಮೆಲ್ಲ ಸಹೋದ್ಯೋಗಿ ಸನ್ಮಿತ್ರರು, ಉಪನ್ಯಾಸಕರು, ಗುರುಮಾತೆಯವರು ಬಹಳಷ್ಟು ಕಾಳಜಿಯಿಂದ, ಮುತುವರ್ಜಿಯಿಂದ ಬಹುಶಃ ವಿದ್ಯಾರ್ಥಿಗಳನ್ನು ತಮ್ಮ ಮಕ್ಕಳು ಅನ್ನುವಂಥ ರೀತಿಯೊಳಗೆ ವಿಶೇಷವಾದ ಕಾಳಜಿಯೊಂದಿಗೆ ಇಲ್ಲಿಯ ಕಲಿಕೆಯ ಪ್ರಕ್ರಿಯೆಯನ್ನು ನೀಡ್ತಾ ಇದ್ದಾರೆ. ಹೀಗಾಗಿ ಪ್ರತಿ ವರ್ಷ ಜಿಲ್ಲೆಯ ಫಲಿತಾಂಶದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕೊಡುಗೆಯನ್ನು ನಾವು ನೀಡ್ತಾ ಬಂದಿದ್ದೀವಿ. ಈ ವರ್ಷವೂ ಕೂಡ ಲಕ್ಷ್ಮೀ ಮದಿಹಳ್ಳಿ ಅಂತಕ್ಕಂಥವ್ರು ಜಿಲ್ಲೆಗೆ ವಾಣಿಜ್ಯ ವಿಭಾಗದಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥದ್ದಿದೆ. ಇನ್ನು ವಿಜ್ಞಾನ ವಿಭಾಗದಲ್ಲಿ ಪ್ರತಿ ವರ್ಷವೂ ಕೂಡ ನೀಟದಲ್ಲಿ ಒಬ್ಬರು ಅಥವಾ ಒಂದು ಇಬ್ಬರಾದರೂ ಗ್ರಾಮೀಣ ಭಾಗದಿಂದ ವೈದ್ಯಕೀಯ ವಿಜ್ಞಾನಕ್ಕಾಗಿ ಆಯ್ಕೆ ಆಗ್ತಕ್ಕಂತಹ ಒಂದು ಪ್ರಕ್ರಿಯೆಯಲ್ಲಿ ತೊಡ್ಕೊಂಡಿದ್ದಾರೆ. ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಕಾಲೇಜಿನ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದವರಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀವಿ. ಮತ್ತು ಈ ವರ್ಷ ನಮ್ಮ ನೂತನವಾಗಿರ್ತಕ್ಕಂಥ ಚೇರ್ಮನ್ ಡಾಕ್ಟರ್ ಸಂಜಯ್ ಕುಲ್ಗೋಡ್ ಅವರವರ ಮಾರ್ಗದರ್ಶನದೊಳಗೆ 95ಕ್ಕಿಂತಲೂ ಕೂಡ ಹೆಚ್ಚಾಗಿರ್ತಕ್ಕಂಥ SSLCಯಲ್ಲಿ ಫಲಿತಾಂಶ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಅರ್ಧದಷ್ಟೇ ಫೀಸನ್ನು ತೆಗೆದುಕೊಂಡು ನಾವು ಕಲಿಸ್ತಾ ಇದ್ದೀವಿ. ಶೇಕಡ 90ಕ್ಕಿಂತಲೂ ಹೆಚ್ಚಾಗಿರ್ತಕ್ಕಂಥವ್ರಿಗೆ ಮತ್ತೆ 25% ರಿಯಾಯಿತಿಯನ್ನು ಫೀಸಲ್ಲಿ ಕೊಡ್ತಾ ಇದ್ದೀವಿ. ಗ್ರಾಮೀಣ ಭಾಗದ ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಮುತುವರ್ಜಿ ವಹಿಸ್ತಕ್ಕಂಥ, ಕಾಳಜಿ ವಹಿಸ್ತಕ್ಕಂಥ ಒಂದು ಕಾರ್ಯ ನಮ್ಮ ಸಂಸ್ಥೆಯ ವತಿಯಿಂದ, ಕಾಲೇಜು ವತಿಯಿಂದ ಆಗ್ತಾ ಇದೆ. ಗ್ರಾಮೀಣ ಭಾಗದ ಬಡ ಮಕ್ಕಳು ಇದರ ಸೌಲಭ್ಯವನ್ನು ಪಡೆದುಕೊಳ್ಬೇಕು. ನಗರದ ಒಂದು ಸುಂದರ ಬದುಕಿಗೆ ಆಶಯ ಹೋಗದೆ, ಮೊರೆ ಹೋಗದೆ, ಇಲ್ಲಿರ್ತಕ್ಕಂತಹ ಒಂದು ಕೌಶಲಪೂರ್ವಕವಾಗಿರ್ತಕ್ಕಂಥ ಶಿಕ್ಷಣಕ್ಕೆ ಅವರೆಲ್ಲರೂ ಲಭ್ಯ ಆಗಬೇಕು, ಪಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ.
ತಮ್ಮ ಶಿಕ್ಷಣ ಸಂಸ್ಥೆಯ ಭೀಷ್ಮ ಅಂತ ಕರೆಸ್ಕೊಂಡಿರುವಂತಹ ನಿಕಟಪೂರ್ವ ಅಧ್ಯಕ್ಷರು, ಅವ್ರ ಬಗ್ಗೆ ತಮ್ಮ ಎರಡು ಮಾತು sir.
He is gold in the 80. ಇವತ್ತಿನ ವಯಸ್ಸು ಅವ್ರದ್ದು 80. ಅವರು ರಿಟೈರ್ಮೆಂಟ್ ಆಗ್ಯಾರ ಅಂತ ತಿಳ್ಕೊಳ್ಳೋದಕ್ಕಿಂತ ಅವರು ರಿಟೈರ್ಡ್ ಆಗಿ ಮತ್ತೆ ಯುವಕರಾಗಿ ಉತ್ಸಾಹಿಯಾಗಿನೂ ಕೂಡ ಪ್ರತಿ ಹಂತದಲ್ಲಿನೂ ಕೂಡ ನಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ನಿತ್ಯವೂ ಕೂಡ ಕಾಲೇಜಿಗೆ ಆಗಮಿಸ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಆಗು ಹೋಗುಗಳನ್ನು ಬಹಳ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಗಮನಿಸಿ ಅವಶ್ಯಕವಿದ್ದಲ್ಲಿ ಮಾರ್ಗದರ್ಶನವನ್ನು ಕೊಡ್ತಾ, ಪ್ರೋತ್ಸಾಹವನ್ನು ಮಾಡ್ತಾ, ಈ ಕಾಲೇಜಿನ ಉತ್ತರೋತ್ತರವಾಗಿರ್ತಕ್ಕಂಥ ಅಭಿವೃದ್ಧಿಗೆ ನೇರವಾಗಿರ್ತಕ್ಕಂತಹ ಪ್ರಮುಖ ಕಾರಣಿ ವ್ಯಕ್ತಿ ಅವರಾಗಿದ್ದಾರೆ. ಬಹುಶಃ ಅವರ 70ರ ಈ ಹೊಸ್ತಿಲಿನಲ್ಲಿ ನಾವು ಹೇಳೋದಿಷ್ಟೇ, ಬೇಡ್ಕೊಳ್ಳೋದಿಷ್ಟೇ, 100ರ ಶತಾಯುಷಿಯನ್ನು ಅವರು ಪಡೆದುಕೊಳ್ಳುವಂತಾಗಲಿ, ದೇವರು ಆಯುಷ್ಯ ಆರೋಗ್ಯವನ್ನು ಕರುಣಿಸಲಿ, ನಮ್ಮ ಶಿಕ್ಷಣ ಸಂಸ್ಥೆಗೆ ಅವರಿಂದ ಇನ್ನೂ ಹೆಚ್ಚಿನ ಒಂದು ತ್ಯಾಗದ ಕೆಲಸಗಳಾಗಲಿ ಅಂತೇಳಿ ನಾವು ಅವರಲ್ಲಿ ಕೇಳ್ಕೊಳ್ತೇವೆ.